ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಟ್ರಿಪಲ್ IT ಆಡಿಟೋರಿಯಂನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಂಸದರಾದಂತಹ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ. ತೇಜಸ್ವಿ ಸೂರ್ಯ ಅವರನ್ನ ಗಮನಿಸ್ತಾ ಇದ್ದೀವಿ. ರಾಜ್ಯಪಾಲರಿದ್ದಾರೆ. ಹಳದಿ ಲೇನ್ಗೆ ಹಸಿರು ನಿಶಾನೆ ತೋರಿದಂತಹ ಸಂದರ್ಭದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸಾಥ್ ನೀಡಿದ್ದಾರೆ. ತೇಜಸ್ವಿ ಸೂರ್ಯ ಅವರಿದ್ದಾರೆ. ಶೋಭಾ ಕರಂದ್ಲಾಜೆ ಅವರನ್ನ ನಾವು ಗಮನಿಸ್ತಾ ಇದ್ದೀವಿ. ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ. ಟ್ರಿಪಲ್ IT ಆಡಿಟೋರಿಯಂನಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇದೆ. ಬೊಮ್ಮಸಂದ್ರದವರೆಗಿನ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಹಳದಿ ಮಾರ್ಗವನ್ನ ಉದ್ಘಾಟನೆಗೊಳಿಸಿದ್ದಾರೆ ಪ್ರಧಾನಿ. ಇನ್ನು ಮೆಟ್ರೋ ಮೂರನೇ ಹಂತದ ಕಾಮಗಾರಿಗೂ ಕೂಡ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ. ಇದಕ್ಕೂ ಮುನ್ನ ರಾಗಿಗುಡ್ಡ ನಿಲ್ದಾಣದಲ್ಲಿ ಸಾಂಕೇತಿಕವಾಗಿ ಹಸಿರು ನಿಶಾನೆಯನ್ನ ತೋರಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ದೇಶದಲ್ಲಿಯೇ ಎರಡನೆಯ ಚಾಲಕ ರಹಿತ ಮೆಟ್ರೋ ಉದ್ಘಾಟನೆಯಾಗಿದೆ. ನಮ್ಮ ಮೆಟ್ರೋದ ಮೊದಲ ಚಾಲಕ ರಹಿತ ಮೆಟ್ರೋ ಇದು. ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ BMRCL ಮುಖ್ಯಸ್ಥರು. 19.15 ಕಿಲೋಮೀಟರ್ ಉದ್ದದ ಹಳದಿ ಮಾರ್ಗ ಸಿಲಿಕಾನ್ ಸಿಟಿಯ ಬಹು ದಿನಗಳ ಕನಸು ನನಸಾಗಿದೆ ಇವತ್ತು. ಮೆಟ್ರೋದಲ್ಲಿ ಪ್ರಯಾಣ ಮಾಡಬೇಕು ಅಂತಂದ್ರೆ ಯಾವ ರೀತಿಯಾಗಿ ಆನ್ಲೈನ್ ಟಿಕೆಟ್ ಅನ್ನ ಪಡಿಬೇಕು, ಅದರ ಡೆಮೋವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿ ತೋರಿಸಿದ್ದಾರೆ. ಟಿಕೆಟ್ ಪಡೆದು ನಿಲ್ದಾಣದ ಒಳ ಪ್ರವೇಶ ಮಾಡಿ ಹಳದಿ ಲೇನ್ ಮೆಟ್ರೋ ಟ್ರೈನ್ಗೆ ಹಸಿರು ನಿಶಾನೆಯನ್ನ ತೋರಿದ್ರು. ರಾಗಿಗುಡ್ಡ ನಿಲ್ದಾಣದಿಂದ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ.
ನೇರಳೆ ಮಾರ್ಗದಲ್ಲಿ ಸಂಚರಿಸುವವರು ಅಂದ್ರೆ ಚಲ್ಲಘಟ್ಟ, ವೈಟ್ಫೀಲ್ಡ್ ಈ ಮಾರ್ಗದಲ್ಲಿ ಸಂಚರಿಸುವವರು ಮೆಜೆಸ್ಟಿಕ್ ನಿಲ್ದಾಣದಲ್ಲಿ ರೈಲನ್ನ ಚೇಂಜ್ ಮಾಡಿ ಹಸಿರು ಮಾರ್ಗದಲ್ಲಿ ಸಿಲ್ಕ್ ಬೋರ್ಡ್ ಕಡೆಗೆ ಸಾಗುವಂತಹ ಮೆಟ್ರೋದಲ್ಲಿ ಪ್ರಯಾಣ ಬೆಳೆಸಿ RV ರಸ್ತೆಯ ನಿಲ್ದಾಣದಲ್ಲಿ ಇಳಿಬೇಕು. ಆ ನಂತರ ಬೊಮ್ಮಸಂದ್ರ ಮಾರ್ಗದತ್ತ ತೆರಳುವ ಟ್ರೈನನ್ನು ಟ್ರಾವೆಲ್ ಮಾಡಬೇಕು. ಬೊಮ್ಮಸಂದ್ರ ಕಡೆಯಿಂದ ಆಗಮಿಸುವವರು ಹಸಿರು ಮತ್ತು ನೇರಳೆ ಮಾರ್ಗದ ಮೆಟ್ರೋದಲ್ಲಿ ಸಂಚರಿಸೋದಿಕ್ಕೆ RV ರಸ್ತೆ ನಿಲ್ದಾಣದಲ್ಲಿ.
ಇದು Asianet news network ಪ್ರಸ್ತುತಿ.